Agni, forever on fire.
Mangaluru ಪಾಲಿಕೆ ಎಲೆಕ್ಷನ್ ಮುಗಿದ ಬೆನ್ನಲ್ಲೇ ಸಂಘರ್ಷ ಶುರುವಾಗಿದೆ. ಚುನಾವಣೆ ಬಳಿಕ ಪಾಲಿಕೆಯಲ್ಲಿ ಕಾಂಗ್ರೆಸ್ ಬಿಜೆಪಿ ಮಧ್ಯೆ ಫೈಟ್ ನಡೆದಿದೆ. ಅಲ್ಲಿ ಪಾಲಿಕೆ ಎಲೆಕ್ಷನ್ದು ಕೂಡ ಅದೇ ಅದೇ ರೀತಿಯಾಗಿತ್ತು, ಒಂದು ರೀತಿ ಘರ್ಷಣೆ ವಾತಾವರಣ. ಈಗ ಎಲೆಕ್ಷನ್ ಮುಗೀತು ಅಂತ ಮುಗಿದ ಮೇಲೂ ಕೂಡ ಗಲಾಟೆಗಳು ಕಾಂಗ್ರೆಸ್ ಮತ್ತು ಬಿಜೆಪಿಯ ಸದಸ್ಯರ ಮಧ್ಯೆ. ಮಾಜಿ ಮೇಯರ್ ಭಾಷಣದ ಸಂದರ್ಭ ಶುರುವಾದಂಥ ಒಂದು ಗಲಾಟೆ ಇದು. ಭಾಷಣದ ನಡುವೆ ಮೇಯರ್ ಉಪಮೇಯರ್ಗೆ ಕಾಂಗ್ರೆಸ್ ಅಭಿನಂದನೆಯನ್ನು ಸಲ್ಲಿಸಿತು. ಅಲ್ಲಿ ಭಾಷಣದ ಮಧ್ಯೆ ಎದ್ದು ಹೋಗಿದ್ದಕ್ಕೆ ಬಿಜೆಪಿ ಸದಸ್ಯರು ಈ ಸಂದರ್ಭದಲ್ಲಿ ಸಿಟ್ಟುಗೊಳ್ತಾರೆ, ಆಕ್ರೋಶ ಹೊರಹಾಕಿದ್ರು. ಪಾಲಿಕೆಗೆ ಕಾಂಗ್ರೆಸ್ ಸರ್ಕಾರ ಅನುದಾನವನ್ನ ಕೊಟ್ಟಿಲ್ಲ ಅಂತ ಅಪಸ್ವರ ಕೂಡ ಎತ್ತಿದ್ದಾರೆ. ನೂತನ ಮೇಯರ್ ಹಾಗೆ ಉಪಮೇಯರ್ಗೆ ಅಭಿನಂದನೆ ವೇಳೆ ಮಾತಿನ ಚಕಮಕಿ ನಡೆದಿದೆ. ಬಿಜೆಪಿ ಮತ್ತು ಕಾಂಗ್ರೆಸ್ ಸದಸ್ಯರುಗಳ ಮಧ್ಯೆ ಸರ್ಕಾರ ಇಲ್ಲಿ ಪಾಲಿಕೆಗೆ ಸರಿಯಾಗಿ ಅನುದಾನವನ್ನು ಕೊಡ್ತಾ ಇಲ್ಲ, ತಾರತಮ್ಯವನ್ನು ಮಾಡ್ತಿದೆ ಅನ್ನೋದು ಬಿಜೆಪಿಯವ್ರದ್ದು ಆರೋಪ. ಇವರು ಭಾಷಣದ ಮಧ್ಯೆನೇ ಎದ್ದು ಹೋಗಿ ಅಭಿನಂದನೆ ಸಲ್ಲಿಸಿದ್ರು. ಆ ಸಂದರ್ಭದಲ್ಲಿ ಇವರು ಬಿ ಜೆ ಪಿಯವರು ಯಾಕೆ ಭಾಷಣ ಸಂದರ್ಭದಲ್ಲಿ ಎದ್ದು ಹೋದ್ರಿ ಅಂತೇಳಿ, ಅಂದರೆ ಒಂದಕ್ಕೊಂದು ಹೊಂದಾಣಿಕೆ ಇಲ್ಲ, ಸಾಮ್ಯತೆ ಇಲ್ಲ ಅಲ್ಲಿ ಸದಸ್ಯರ ಮಧ್ಯೆ. ಮಂಗಳೂರು ಮಹಾನಗರ ಪಾಲಿಕೆಯ ಚುನಾವಣೆ ಮುಗೀತು, ಆದರೆ ಸಂಘರ್ಷ ಮಾತ್ರ ಇನ್ನೂ ಜೀವಂತವಾಗಿದೆ.
ನೋಡಿ, ರಿಸರ್ವೇಶನ್ ಬರುವಂತದ್ದು ರಿಸರ್ವೇಶನ್ ಬರುವಂತದ್ದು ಈ ಮಹಾನಗರ ಪಾಲಿಕೆಗೆ ಎಸ್ ಸಿ ಬಂದ್ರೆ ಇನ್ನೊಂದು ಮಹಾನಗರ ಪಾಲಿಕೆಗೆ ಬೇರೆನೆ ಬಂದಿದೆ. ಎಲ್ಲದಕ್ಕೂ ಕೂಡ ಬಂದಿದ್ದೀರಾ ನೀವು? ಎಲ್ಲ ಮಹಾನಗರ ಪಾಲಿಕೆ ಕೂಡ ಒಂದೇ ರಿಸರ್ವೇಶನ್ ತಂದಿದ್ದೀರಾ ನೀವು? ತಂದಿದ್ದೀರಾ ನೀವು? ಅದು ಅದು ನೋಡಿ, ಅದು ಅದು ಟೇಬಲ್ ಟೇಬಲ್ ಮುಖಾಂತರ ಬರುವಂತದ್ದು, ಟೇಬಲ್ ಮುಖಾಂತರ ಬರುವಂತದ್ದು ನೀವು ತಂದದ್ದಲ್ಲ. ನೀವು ಸ್ಪೆಸಿಫಿಕ್ ಆಗಿ ಮಂಗಳೂರು ಮಹಾನಗರ ಪಾಲಿಕೆಗೆ ತಂದಿರುವಂತ ರಿಸರ್ವೇಶನ್.